ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ.
ಗುರುಜಿ, ಇವಾಗ ನೀವ್ ಹೇಳ್ತೀರಲ್ಲ ನಂಬರ್ನ Follow ಮಾಡ್ಬೇಕು, ನಂಬರ್ನ Follow ಮಾಡ್ಬೇಕು ಅಂತ. ಇವಾಗ ಎಷ್ಟೊಂದ್ ಜನ ನಂಬರ್ನ ಫಾಲೋನೇ ಮಾಡಿರಲ್ಲ, ಆ ಅವ್ರು ಸಕ್ಸಸ್ ಆಗೋಗಿರ್ತಾರೆ. ಇದ್ ಹೆಂಗೆ?
Wonderful question. Same ನಿನ್ ಥರನೇ ಒಬ್ಬರು ಮಾಸ್ಟ್ರು ಫೋನ್ ಮಾಡಿದರು ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ. ಅವ್ರು ಫೋನ್ ಮಾಡಿ, ಗುರೂಜಿ ನಿಮ್ಮ ವಿಡಿಯೋಗಳು ನೋಡಿದೆ, ನಿಮ್ಮ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು, ನೇರವಾಗಿ ಬಂದು ಮಾತಾಡ್ತೀನಿ, ನನಗೆ ಅಪಾಯಿಂಟ್ಮೆಂಟ್ ಕೊಡಿ ಅಂತ. ಖಂಡಿತವಾಗ್ಲೂ ಬನ್ನಿ ಸರ್ ಅಂತ. ಬರೋದಕ್ಕಿಂತ ಮುಂಚೆ ಒಂದೇ ಒಂದು, ನಾನು ಯಾವ ಡೇಟಲ್ಲಿ ಹುಟ್ಟಿದ್ದೀನಿ ಹೇಳ್ತೀರಾ ನೀವು ಅಂತ ಒಂದು ಪ್ರಶ್ನೆ ಮಾಡಿದ್ರು. ಸರಿ, ಖಂಡಿತವಾಗ್ಲೂ ಹೇಳ್ತೀನಿ, ಕೆಲವೊಂದು ಡೀಟೇಲ್ ಕೊಡಿ, ನಾನು ಹೇಳ್ತೀನಿ ನಿಮಗೆ ಅಂತಂದೆ. ಅಲ್ಲ, ಡೀಟೇಲ್ ಇಲ್ದಿರ ಹಾಗೆ ಹೇಳಿ ಅಂತ. ನೋಡಿ ಸರ್, ನೀವು ಮಗು ಕಳೆದೋಗ್ಬಿಟ್ಟಿದೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಮಗು ಹೆಸರು ಹೇಳಲ್ಲ, ಮಗು ಎಲ್ಲಿ ಕಳೆದೋಯ್ತು ಹೇಳಲ್ಲ, ಯಾವ ಡ್ರೆಸ್ ಹಾಕಿದಾನೆ ಹೇಳಲ್ಲ, ಯಾವ ಬಣ್ಣ ಇದೆ, ಏನೇನು ಭಾಷೆ ಬರ್ತದೆ ಎಲ್ಲ ಹೇಳಲ್ಲ, ಹುಡುಕೊಡಿ ಅಂದಂಗೆ ಆಯಿತು. ಹಂಗಾಗಲ್ಲ, ಮಗುನ ಖಂಡಿತವಾಗ್ಲೂ ಹುಡುಕೊಡ್ತೀನಿ, ಮಗು ಡೀಟೇಲ್ ಕೊಡಿ. ಈಗ ನೀವು ಯಾವ ಡೇಟಲ್ಲಿ ಹುಟ್ಟಿದ್ದೀರಾ ಅನ್ನೋದಕ್ಕೆ ಕೆಲವೊಂದು ಡೀಟೇಲ್ ಬೇಕಂದರೆ, ಮದುವೆ ಆಗಿದೆ ನಿಮಗೆ? ಆಗಿದೆ. ಮಕ್ಕಳು ಎಷ್ಟು ಜನ? ಇಬ್ಬರು. ಯಾವ ಡೇಟಲ್ಲಿ ಮದುವೆ ಆದ್ರಿ? ನಾನು ಅದನ್ನೆಲ್ಲ ಹೇಳಲ್ಲ. ಆಯಿತು, ಬೇಡ ಬಿಡಿ. ನಿಮ್ಮ ಅಪ್ಪನ ಹೆಸರು, ನಿಮ್ಮ ಅಮ್ಮನ ಹೆಸರು, ಯಾವ ಊರು, ಎಷ್ಟು ಓದಿದ್ದೀರಾ, ಇದನ್ನೆಲ್ಲ ಕೇಳಿದೆ. ನಾನೊಂದು ಡೇಟ್ ನಿಮ್ಗೆ ಹೇಳ್ತೀನಿ, ಈ ಡೇಟಲ್ಲೇ ನೀವು ಹುಟ್ಟಿದ್ದೀರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ನೀವು ಹುಟ್ಟಿರೋದು ಮೂರನೇ ತಾರೀಕು ಅಂತಂದು. ಮೂರು ಅಂದರೆ ಮೂರಾಗಬಹುದು, ಹನ್ನೆರಡು ಇಲ್ಲ ಇಪ್ಪತ್ತೊಂದು ಇಲ್ಲ ಮೂವತ್ತನೇ ತಾರೀಕು ಆಗಿರ್ಬೋದು. ಗುರುಜಿ ನಾನು ಹುಟ್ಟಿರೋದು ಇಪ್ಪತ್ತೊಂದು, ಕರೆಕ್ಟಾಗಿ ಹೇಳಿದ್ದೀರಾ, ನಾನು ಬಂದ್ಬಿಡ್ತೀನಿ ನಾಳೆ ಬೆಳಿಗ್ಗೆ ಅಂತ. ಮೂರನೇ ತಾರೀಕಿಗೆ ಅವ್ರು ಹುಟ್ಟಿರೋದು. ಅಂದರೆ ಕೆಲವೊಂದು ಡೀಟೇಲ್ಗಳನ್ನ ತಿಳ್ಕೊಂಡು, ಇದೆಲ್ಲ it's a mind reading or voice reading.
ಹೌದು.
So ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅದೇನೇನು ಅವಶ್ಯಕತೆ ಇಲ್ಲ. ಸುಮಾರು ಜನ ಫೋನ್ ಮಾಡಿ ಅಳ್ತಾರೆ, ಗೋಳಾಡ್ತಾರೆ. ಇದೆಲ್ಲ ಏನು ಅಂದರೆ ದಡ್ಡತನ. ಅವ್ರು ಏನೋ ತಪ್ಪು ಮಾಡಿಲ್ಲ, ಬಟ್ ಸುಮ್ಮನೆ ಅಳುವಂಥದ್ದು ಕ್ರಿಯೆಗಳು ಮಾಡ್ತಾರೆ. ಅವ್ರ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಇದೆಲ್ಲ ಮೈಂಡ್ ರೀಡರ್ ಅಂದರೆ ಇಲ್ಯೂಷನ್ ಅಂತಾರೆ, ಮೈಂಡ್ ಇಲ್ಯೂಷನ್ಸ್ ಅಂತಾರೆ ಅಥವಾ ವಿಷನ್ ಇಲ್ಯೂಷನ್ ಅಂತ ಕರೀತಾರೆ. ಆ ಥರ ಕೆಲವೊಂದು ಎಲ್ಲ ಡೀಟೇಲ್ಸ್ ಸಿಕ್ಬಿಟ್ರೆ ಬಂದ್ಬಿಡ್ತದೆ. ಸೊ ಈಗ ನಿನಗೆ ಕೆಲವೊಂದು ಒಗಟುಗಳು ಹೇಳ್ತಾರಲ್ಲ, ಅಂದರೆ ಈಗ ಡಾಕ್ಟ್ರಲ್ಲ ಆದರೂ ಡಾಕ್ಟ್ರು, ಸೊ ಹುಟ್ಟದಾನೆ ಸಾಯ್ತಾನೆ, ನಾಲ್ಕೈದು ಸಲ ಮದುವೆ ಆಗ್ತಾನೆ, ಹತ್ತು ಸಲ ಬೇಕಾದ್ರೂ ಮದುವೆ ಆಗ್ತಾನೆ. ಈ ಒಗಟನ್ನು ಬಿಡಿಸಿ ಅಂದ. ಇದು ಒಗಟು ಬಿಡಿಸಿ ನೋಡೋಣ ನೀನು. ಗೊತ್ತಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ಅಲ್ಲ, ಆದರೂ ಡಾಕ್ಟ್ರು. ಹತ್ತು ಸಲ ಮದುವೆ ಆಗ್ತಾನೆ, ಹುಟ್ಟುತ್ತಾನೆ, ಸಾಯ್ತಾನೆ. ಎಷ್ಟೊಂದು ಸಲ ಕೊಲೆ ಆಗಿರ್ತದೆ, ಸತ್ತೋಗ್ಬಿಡ್ತಾನೆ, ಮತ್ತೆ ತಿರ್ಗಿ ಹುಟ್ಟುತ್ತಾನೆ. ಅದಕ್ಕೆ ಒಗಟು ಮಾಡ್ತಾರಲ್ಲ, ಆ ಥರ ಒಗಟಾಗಿ ಹೇಳೋ ಅಂಥ ಕ್ರಿಯೆ. ಇದಾದಮೇಲೆ ಆತ ಬೆಳಿಗ್ಗೆ ಬಂದಿದ್ದು ಹತ್ತು ಮುಕ್ಕಾಲ್ಗೆ, ಹೋಗಿದ್ದು ಆತ ಏಳು ಮುಕ್ಕಾಲ್ಗೆ ಸಂಜೆ. ಆತ ಟೀಚರ್ ಆಗಿರೋದ್ರಿಂದ ಮಾಸ್ಟರ್ ವೃತ್ತಿಯಲ್ಲಿ ಆತ ಶಿಕ್ಷಕ. ಡೈರಿ ಬರೆಯೋ ಹವ್ಯಾಸ.
ಊರು ಅಂದ್ರೆ ಅಲ್ಲಿ ಗೊತ್ತಾಗುತ್ತೆ.
ಹ್ಞೂ ಡೈರಿ ಎಲ್ಲ ಹದಿನೆಂಟು ವರ್ಷದ ಡೈರಿ ಒಂದು ಮಾರುತಿ ಏಯ್ಟ್ ಹಂಡ್ರೆಡ್ ಇತ್ತು ಆತನ ಹತ್ರ. ಅದನ್ನು ತಗೊಂಡು ಬಂದಿಟ್ಟು ಆ ಮಾರುತಿ ಏಯ್ಟ್ ಹಂಡ್ರೆಡ್ ಒಳಗಡೆ ಒಂದೊಂದೇ ಡೈರಿಗಳನ್ನ ತಗೊಂಡು ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅಥವಾ ಗುಡ್ ಥಿಂಗ್ಸ್ ಏನೇನು ನಡೆದಿದೆಯೋ ಇದೆಲ್ಲವೂ ಕೂಡ ಒಂದು ಮೂರು ಒಂಬತ್ತನೇ ತಾರೀಕಲ್ಲೇ ನಡೆದಿದೆ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಇದೆಲ್ಲ ನಡೆದಿದೆ. ನಿಮಗೆ ಏನೇನು ಅನಾಹುತಗಳಾಗಿದೆ, ಆ ಯಪ್ಪಂಗೆ ಆಕ್ಸಿಡೆಂಟ್ ಆಗಿತ್ತು, ಮಂಡಿಗೆ ರಾಡ್ ಹಾಕಿದ್ದಾರೆ, ಸೊ ಆಕ್ಸಿಡೆಂಟ್ ಆಗಿರೋದಿರ್ಬೋದು, ಕೆಲವೊಂದು ದುರ್ಘಟನೆಗಳು ನಡೆದಿದೆ ಆತನ ಜೀವನದಲ್ಲಿ, ಒಂದು ಎರಡು ಮೂರು ಸಾವುಗಳಾಗಿದೆ. ಅಂದರೆ ಅನ್ಫಾರ್ಚುನೇಟ್ಲಿ, ಅಂದರೆ ವಯಸ್ಸಾಗಿ ಸತ್ತಂಥವ್ರಲ್ಲ. ಇದೆಲ್ಲವೂ ಇಂತಿಂಥ ಡೇಟ್ಗಳಲ್ಲಿ ಆಗಿತ್ತೆ ಅಂತ ಅವ್ರಿಗೆ ಹೇಳಿದೆ. ಹೇಳಿದ ತಕ್ಷಣವೇ ಆತ ಅದ್ಭುತವಾಗಿ ರೈಟ್ ಮಾಡಿ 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 ಪರ್ಸೆಂಟೇಜ್ ಮಾಸ್ಟರ್ ಅಲ್ವಾ, ಹಂಗಾಗಿ ನೀವು ಏನೇನು ಈ ಡೇಟಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರಿ, ಇದೆಲ್ಲವೂ ಕೂಡ ನೈಂಟಿ ತ್ರೀ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ದೀರಾ, ಇನ್ನು ಸೆವೆನ್ ಪರ್ಸೆಂಟ್ ರಾಂಗ್ ಹೇಳಿದ್ದೀರಾ. ಮತ್ತು ಏನೇನು ಇದೆಲ್ಲ ಶುಭ ಸೂಚನೆಗಳೆಲ್ಲ ನಡೆದಿದೆ, ಅಂದರೆ ಗುಡ್ ಥಿಂಗ್ಸ್ ಏನೇನು ನಡೆದಿದೆ, ಇದೆಲ್ಲವೂ ಕೂಡ ನೈಂಟಿ ಸಿಕ್ಸ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ದೀರಾ. ಸೊ this is right, ಅದರಲ್ಲಿ ನೀವು ಫೋರ್ ಪರ್ಸೆಂಟ್ ಮಿಸ್ಟೇಕ್ ಮಾಡಿದ್ದೀರಾ ಅಂತ. Thank you master, ನನಗೆ ಹೇಳ್ಕೊಟ್ಟಿದ್ದೀವಿ. ಆತ ನೀನು ಕೇಳಿದಂಥ ಪ್ರಶ್ನೆನೇ ಕೇಳಿದ್ದು. ನನ್ನೊಬ್ಬ ಶಿಷ್ಯ ಇದ್ದಾನೆ, ಆ ಶಿಷ್ಯ ಈ ದೇವರು ಪೂಜೆ ಪುನಸ್ಕಾರ ಶಾಸ್ತ್ರಗಳು ಏನೂ ಮಾಡಲ್ಲ, ಬಟ್ ಇವತ್ತು ಕೋಟ್ಯಾಧೀಶ್ವರ. ಜಾಸ್ತಿ ವರ್ಷ ಆಗಿಲ್ಲ, ಒಂದು ಆರೇಳು ವರ್ಷದಿಂದ ಅವನು ಭಿಕ್ಷಾಧೀಶ್ವರ, ಭಿಕ್ಷೆ ಬೇಡ್ತಾ ಇದ್ದ, ಕೆಲಸ ಮಾಡ್ತಾ ಇದ್ದ ಸಣ್ಣ ಪುಟ್ಟ. ಇವತ್ತು ಅವನು ಕೋಟ್ಯಾಧೀಶ್ವರ. ಹೆಂಗಾದ ಇವನು, ಹೆಂಗೆ ಇವನು ಕೋಟ್ಯಾಧೀಶ್ವರ ಆದ, ಅವನ ಬಗ್ಗೆ ನನಗೆ ಡೀಟೇಲ್ ಹೇಳಿ. ನಾನು ಹೇಳಿದೆ, ನಂಬರ್ಗಳು ನಿಮ್ಮನ್ನ Follow ಮಾಡ್ತವೆ ಅಥವಾ ನೀವು ನಂಬರ್ಗಳನ್ನು Follow ಮಾಡಬೇಕು. ಎರಡೇ ಆಪ್ಷನ್ ಇರೋದು. ಯಾರ್ಯಾರಿಗೆ ಇದು ಗೊತ್ತಿಲ್ವೋ ನಂಬರ್ಗಳೇ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇರ್ತವೆ, ಯಾರ್ಯಾರಿಗೆ ಇದು ಗೊತ್ತು ಅವರು ನಂಬರ್ಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆದ್ದರಿಂದ ಶಾಸ್ತ್ರಗಳು ನನ್ನ ಪ್ರಕಾರ ಅತ್ಯದ್ಭುತವಾಗಿ ಕೆಲಸ ಮಾಡ್ತವೆ, ಆ್ಯಸ್ ಎ ಟೂಲ್ ಥರ ಯೂಸ್ ಮಾಡಿಕೊಂಡ್ರೆ ಮಾತ್ರ. Cutting plier, screw driver, so wrench spanner, Allen key spanner ಇದೆಲ್ಲವೂ ಹೇಗಿದೆ ಆ ರೀತಿ ಉಪಯೋಗಿಸ್ಕೊಳ್ಳೋದು ಕಲಿಬೇಕು. ಆತನ ಡೀಟೇಲ್ ತಗೊಂಬನ್ನಿ ಅಂದರೆ ಆ ಮಾಸ್ಟ್ರು ಎಷ್ಟು ಸ್ಪೀಡ್ ಇದ್ದಾರೆ ಅಂತಂದರೆ ಹೋದ್ರು ಒಂದು ಎರಡು ದಿವಸದಲ್ಲೆಲ್ಲ ಡೀಟೇಲ್ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಟ್ರು. ಬಂದು ಗುರುಜಿ ಕುಂತ್ಕೊಳ್ಳಿ ಮಾತಾಡೋಣ ಅಂತ ಅಂದ್ಬಿಟ್ಟು ಕುಂತ್ಕೊಂಡು ಏನೇನು ಕಲೆಕ್ಟ್ ಮಾಡ್ಕೊಂಬಂದಿದ್ದ ಅಂದರೆ, ಫಸ್ಟು ಆ ಯಪ್ಪ ಹೋಟ್ಲ್ ಇಟ್ಟಿದ್ದು, ಈ ತಳ್ಳೋ ಗಾಡಿ ಓಮ್ನಿ ಗಾಡಿ ಇದೆಯಲ್ಲ, ಅದ್ರೊಳಗಡೆ ಮನೆಯಿಂದ ಅಡುಗೆ ಮಾಡ್ಕೊಂಡು ಬರೋದು, ಬಂದವ್ರಿಗೆಲ್ಲ ಕೊಡೋದು, ಪ್ಲೇಟ್ ಹತ್ತು ರೂಪಾಯಿ ಎಂಟು ರೂಪಾಯಿ ಈ ಥರ ಏನೋ ಮಾಡ್ತಾರೆ.
ಇದು ಯಾವಾಗ ಅಂದರೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಲ್ಲ ಹನ್ನೆರಡನೇ ಇಸ್ವಿಲ್ಲ ಇರ್ಬೋದು. ಹಂಗೆ ಮಾಡ್ತಾ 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 ಆ ಗಾಡಿ ನಂಬರ್ಗಳನ್ನೆಲ್ಲ ಬರ್ಸ್ಕೊಂಬಂದೆ. ಆ ಗಾಡಿ ನಂಬರು ರೆಡ್ ಕಲರ್ ಗಾಡಿ, ಆರನೇ ನಂಬರ್. ಆತ ಹುಟ್ಟಿರೋದು ಹದಿನಾಲ್ಕು, ಫೈವ್ ಆ್ಯಂಡ್ ಸಿಕ್ಸ್ ಕಾಂಬಿನೇಷನ್ ಅವನದು. ಸೊ ಈಗ ಗಾಡಿ ನಂಬರ್ ಸಿಕ್ಸ್ ಇದೆ, ಸೂಪರ್ ಸ್ಟಾರ್ ಹೊಡೆದ. ಅಲ್ಲಿ ಮೊಬೈಲ್ ನಂಬರ್ ಹಾಕಿದ್ದಾನೆ. ಮೊಬೈಲ್ ನಂಬರ್ ಕೂಡ ಎಲ್ಲ ಕೂಡಿದ್ರೆ ಒಂದು ಬಂದಿದೆ, ಐದಿಗೆ ಒಂದು ಲಕ್ಕಿ, ಅದನ್ನು ಮಾಡ್ಕೊಂಡಿದ್ದಾನೆ. ಇದಾದ ಮೇಲೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಆಗ್ತಾ ಅಲ್ಲಿಂದ ಒಂದು ಸ್ವಲ್ಪ ದೂರದಲ್ಲಿ, ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಅವ್ರ ಬಾಮೈದಂಗೆ ಇನ್ನೊಂದು ಗಾಡಿ ತಗೊಂಡ. ಅದು ಬ್ಲೂ ಕಲರ್ ಗಾಡಿ. ಅದನ್ನು ಎಲ್ಲ ಕೂಡಿದ್ರೆ ಎರಡರಲ್ಲಿದೆ. ಎರಡು ಹೋಟ್ಲಿಗೆ ಪಕ್ಕ ಸೂಟಬಲ್ ನಂಬರ್, ಐದಕ್ಕೆ ಲಕ್ಕಿ ನಂಬರ್ ಆಗಿರೋದ್ರಿಂದ ಅದು ಕೂಡ ಮಾಡ್ದ. ಅದಾದಮೇಲೆ ಅಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ಮತ್ತಿಕೆರೆ ಹತ್ರ ಅನಿಸುತ್ತೆ ಮೋಸ್ಟ್ಲಿ, ಅಲ್ಲಿ ಇನ್ನೊಂದು ಕಾರ್ ತಗೊಂಡು, ವೈಟ್ ಕಾರ್, ಅದು ಬಂದು ಒಂದರಲ್ಲಿತ್ತು. ಒಂದು ಆರಲ್ಲಿದೆ, ಮೊಬೈಲ್ ನಂಬರ್ ಕೂಡ ಐದರಲ್ಲಿದೆ, ಎರಡರಲ್ಲಿದೆ, ಒಂದರಲ್ಲಿದೆ. ಈ ಥರ ಏಳು ಗಾಡಿಗಳು ತಗೊಂಡ. ಏಳು ಗಾಡೀಲಿ ಒಂದಾದರೂ ಮೈನಸ್ ಸಿಕ್ಕದ್ ಬೇಡವಾ? ಎಲ್ಲ ಲಕ್ಕಿ ನಂಬರ್ಗಳೇ. ಇದೆಲ್ಲ ಆದಮೇಲೆ ಮದುವೆ ಆದ. ಮದುವೆ ಡೇಟ್ ನಾನು ಕೂಡ ಇಟ್ಕೊಟ್ಟಿದ್ರು ಅಂಥ ಅದ್ಭುತವಾದ ಡೇಟ್ ಇಟ್ಕೊಡ್ತಿರಲಿಲ್ಲ. ಅಂಥ ಅದ್ಭುತವಾದ ದಿವಸದಲ್ಲಿ ಅವ್ನಿಗೆ ಅನ್ಫಾರ್ಚುನೇಟ್ಲಿ ಇವೆಲ್ಲ ಅವನಿಗೆ ಸಿಕ್ತು. ಮದುವೆ ಡೇಟ್ ಆಯಿತು, ಇಬ್ಬರು ಮಕ್ಕಳು ಹುಟ್ಟಿದ್ರು. ಆ ಮಕ್ಕಳಿಗೂ ಕೂಡ ನ್ಯೂಮರಾಲಜಿಸ್ಟ್ ಹೆಸರಿಟ್ರು ಆ ಥರ ಹೆಸರಿಡಲ್ಲ. ಅವ್ನು ಸುಮ್ಮನೆ ಏನೋ ಬಾಯಿಗೆ ಬಂದು ಇಬ್ಬರು ಹೆಣ್ಮಕ್ಳು, ಇಡಮ್ಮ ಇವಳ ಹೆಸರು ನಿರ್ಮಲ, ನಿರ್ಮಲ ಅಂತ ಇಡು ಅಂತ. ಸರಿ ನಿರ್ಮಲ ಅಂತ ಇಟ್ಟ. ಅದಾದಮೇಲೆ ಎಲ್ಲ ನಿಮ್ಮಿ ನಿಮ್ಮಿ ಅಂತ ಕರಿತಾ ಇದ್ರು. ಇನ್ನೊಬ್ಬಳ ಹೆಸರು ರೈಮಿಂಗಲ್ಲಿ ಅದೇ ಬೇಕು ಅಂತ ಅಂದ್ಬಿಟ್ಟು ಎನ್ನಿಂದ ನರ್ಮದಾ ಅಂತ ನದಿ ಹೆಸರು, ನಿರ್ಮಲ ನರ್ಮದಾ ಅಂತ. ಚೆನ್ನಾಗಿದೆ ಹೆಸರು, ಸೂಪರ್ ಆಗಿದೆ. ಇದಾದ ನಂತರ ಒಂದು ಸೈಟ್ ತಗೊಂಡ. ಸೈಟ್ ತಗೊಂಡು ಮನೆ ಕಟ್ಟದ. ಮನೆ ಕಟ್ಟಿದ್ರೆ ಮನೆ number three nought one bar A, ಅಂದರೆ ಫೈವ್ ಬರ್ತದೆ. Three plus one plus A five ಬರ್ತದೆ. ಹೆಂಡತಿ ಸಿಕ್ಕಿದಾಳಲ್ಲ ಲಕ್ಕಿ ಲೈಫ್ ಪಾರ್ಟ್ನರ್, ಅವಳು ಹೆಂಗೆ ಸಿಕ್ಕಿದಾಳೆ ಅಂತಂದರೆ ಅವಳು ಕೂಡ ಅದ್ಭುತವಾಗಿ ಎರಡನೇ ತಾರೀಕು ಇಪ್ಪತ್ತನೇ ತಾರೀಕು ಹುಟ್ಟಿರೋಳು. Wonderful combination. ಇಲ್ಲಿಂದ ಆದಮೇಲೆ ಅಕೌಂಟ್ ನಂಬರ್ ಕೇಳಿದೆ, ಆಧಾರ್ ಕಾರ್ಡ್ ಕೇಳಿದೆ, ಪ್ಯಾನ್ ಕಾರ್ಡ್ ಕೇಳಿದೆ, ಅವನ I T number ಕೇಳಿದೆ, ಏನೇನು ಮಾಡಿಸಿದನ್ನೆಲ್ಲ ತಗೊಂಬನ್ನಿ ಸಿಕ್ಕಿದೆಲ್ಲ ಅಂತ. ಅವನು ಗೊತ್ತಿಲ್ದಂಗೆ ಕೆಲವೊಂದನ್ನು ಕೇಳಿ, ಕೆಲವೊಂದು ಗೊತ್ತಿಲ್ದಂಗೆ ಹೆಂಡತಿ ಸಪೋರ್ಟ್ ತೊಗೊಂಡು, ಗುರುಗಳಲ್ವ ಹಂಗಾಗಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಬಂದರು. ಏನೇನು ಹೇಳಿದ್ದೀನಿ ಇದರಲ್ಲೂ ಮತ್ತೆ ತಿರ್ಗಾ ಪರ್ಸೆಂಟೇಜ್ ಹಾಕಿದ್ರು ಮಾಸ್ಟ್ರು. ನೈಂಟಿ ಫೈವ್ ಪರ್ಸೆಂಟ್ ಆ್ಯಕ್ಯುರೇಟಾಗಿ ನೀವೇನೇನು ಹೇಳಿದ್ದೀರಾ ಇದೆಲ್ಲವೂ ಲಕ್ಕಿ ನಂಬರಲ್ಲಿದೆ, ಇನ್ನೊಂದು ಫೈವ್ ಪರ್ಸೆಂಟ್ ಹಿಂದೆ ಮುಂದಾಗಿದೆ. ಬಟ್ ಹೇಗೆ ಸಾಧ್ಯ ಗುರೂಜಿ ಇದು ಅಂತ ಅಂದರೆ, ನಾನು ಹೇಳ್ತಾ ಇರೋದು ಒಬ್ಬ ಬೆಳೀತಾ ಇದ್ದಾನೆ ಅಂತಂದರೆ ಖಂಡಿತವಾಗ್ಲೂ ಇದು ಸಪೋರ್ಟ್ ಮಾಡುತ್ತೆ, ಇಂಡೈರೆಕ್ಟ್ not direct.
ಇವ್ರಿಗೆ ರಿಸರ್ಚ್ ಮಾಡಿದಾಗ ಮಾತ್ರ ಅದು ಇವ್ರಿಗೆ ಸಿಕ್ತು,
ಗೊತ್ತಾಯ್ತು. ಈಗ ರಿಸರ್ಚ್ ಮಾಡಲಿಲ್ಲ ಅಂದರೆ ಅದಕ್ಕೆ ಇದನ್ನು ಕೇಸ್ ಸ್ಟಡಿ ಅಂತಾರೆ.
ಗೊತ್ತಾಗ್ತಿರ್ಲಿಲ್ಲ.
ನಾವು ನಮ್ಮ ನಮ್ಮ ವೃತ್ತಿಯಲ್ಲಿ ನಾವು ಮ್ಯಾಕ್ಸಿಮಮ್ ಕೇಸ್ ಸ್ಟಡಿ ಮಾಡಬೇಕು, ಒಬ್ಬರನ್ನ ತಗೊಂಡು ಬಂದು ಮಾಡಬೇಕು. ನಾನು ಶಾಸ್ತ್ರಗಳನ್ನೆಲ್ಲ ಬೇರೆಯವ್ರ ಥರ ಸುಮ್ಮನೆ ಕಲ್ತಿಲ್ಲ. ಫ್ಯಾಮಿಲಿ ಕೋರ್ಟ್ಗೆ ಹೋಗಿ ಆ ಡಿವೋರ್ಸ್ ಆದವ್ರ ಬಗ್ಗೆ ಯಾರ್ದು ಅವ್ರ ಹೆಸರು, ಡೇಟ್ ಆಫ್ ಬರ್ತು, ಅವ್ರ ಹಿನ್ನೆಲೆ, ಕುಲ, ಗೋತ್ರ ಎಲ್ಲವನ್ನು ಯಾರು ಅವ್ರು ನಮ್ಗೆ ಗೊತ್ತಿಲ್ಲ, ಬಟ್ ರಿಸರ್ಚ್ ಮಾಡ್ತಾ ಇದ್ದೆ. ನನಗೂ ಅದಕ್ಕೆ ಸಂಬಂಧ ಇಲ್ಲ. ಕೋರ್ಟಲ್ಲಿ ಹೋಗಿ ಎಲ್ಲ ಪ್ರೇಕ್ಷಕನಾಗ ಕುಂತ್ಕೊಂಡು ಅದನ್ನು ಕೇಸ್ ಜಡ್ಜ್ ಮಾಡ್ತಲ್ಲ, ಈ ಕಡೆ ಲಾಯರ್ ಏನು ಮಾತಾಡ್ತಾರೆ, ಈ ಕಡೆ ಏನು ಮಾತಾಡ್ತಾರೆ, ಜಡ್ಜ್ ಏನು ಕೊಡ್ತಾರೆ ಫೈನಲ್. ಈ ಗಂಡ ಹೆಂಡತಿ ಕೌನ್ಸ್ಲಿಂಗ್ ಮಾಡ್ತಾರಲ್ಲಿ, ಕೋರ್ಟಲ್ಲಿ ಕೂಡ ಕೌನ್ಸ್ಲಿಂಗ್ ಮಾಡ್ತಾರೆ.
ಹೌದು,
ಮಾಡಿ ಅಲ್ಲೂ ಸೆಟ್ ಆಗಲಿಲ್ಲ ಅಂದರೆ ಅವ್ರಿಗೆ ಫೈನಲ್ ಆಗಿ ಡಿವೋರ್ಸ್ಗೆ ಅಪ್ಲೈ ಮಾಡೋಕ್ಕೆ ಹೇಳ್ತಾರೆ. ಆ ಕೌನ್ಸ್ಲಿಂಗ್ ಮಾಡೋರ್ನು ಕೂಡ ನೋಡಿ ಮಾತಾಡ್ಕೊಂಡು ಬಂದು ಈ ಅಬರ್ಷನ್ಗಳಾಗುತ್ತಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ, ಅಬರ್ಷನ್ ಆದವ್ರದ್ದೆಲ್ಲ ಲೀಸ್ಟ್ ಬರ್ಸ್ತಾರೆ. ಅದನ್ನೆಲ್ಲ ತೊಗೊಂಡು ಬಂದು ಜೆರಾಕ್ಸ್ ಮಾಡಿಸಿ ನೋಡಿಕೊಂಡು ಲಕ್ಷ ಲಕ್ಷ ಜಾತಕಗಳಿದ್ದಾವೆ ನಮಗೆ, ಒಂದು ಎರಡಲ್ಲ ಲಕ್ಷ ಲಕ್ಷ ಜಾತಕಗಳಿದ್ದಾವೆ. ಎಲ್ಲೆಲ್ಲಿ ಗಾಡಿಗಳ ಆಕ್ಸಿಡೆಂಟ್ ಆಗಿದೆ, ಪೊಲೀಸ್ ಸ್ಟೇಷನ್ ಹತ್ರ ನಿಲ್ಸಿರ್ತಾರೆ ಆಕ್ಸಿಡೆಂಟ್ ಗಾಡಿಗಳನ್ನೆಲ್ಲ, ಅದರದ್ದೆಲ್ಲ ನಂಬರ್ ನೋಟ್ ಮಾಡ್ಕೊಂಡು ಬಂದು ಯಾಕೆ ಆಕ್ಸಿಡೆಂಟ್ ಆಗಿದೆ, ಯಾವಾಗ ಆಕ್ಸಿಡೆಂಟ್ ಆಗಿದೆ, ಒಬ್ಬರು ಪೊಲೀಸ್ನವ್ರನ್ನ ಪರಿಚಯ ಮಾಡಿಕೊಂಡು ಅವ್ರಿಗೆ ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಅವ್ರಿಗೊಂದಷ್ಟು ಅವ್ರ ಕಡೆಯಿಂದ ಸಹಾಯ ಪಡ್ಕೊಂಡು ಆ ನಂಬರ್ಗಳನ್ನೆಲ್ಲ ಡೀಟೇಲ್, ಆ ಗಾಡಿ ಯಾವಾಗ ಆಕ್ಸಿಡೆಂಟ್ ಆಯಿತು, ಎಲ್ಲಿ ಆಕ್ಸಿಡೆಂಟ್ ಆಯಿತು, ಅದನ್ನೆಲ್ಲ ಕ್ಲೀನಾಗಿ ಬರ್ಕೊಂಡು ಬಂದು ಆಕ್ಸಿಡೆಂಟ್ ಜಾಗನ ಹೋಗಿ ಪರಿಶೀಲನೆ ಮಾಡಿ, ಅಂದರೆ ಇದನ್ನೆಲ್ಲ ಕಲೆಕ್ಷನ್ ಅಂದರೆ ಕೇಸ್ ಸ್ಟಡಿ, ಡಿಸ್ಕವರಿ ಅಂತಾರೆ. ಈ ರೀತಿ ಮಾಡಿರೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಉಪಯೋಗ ಬರ್ತದೆ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ಶಾಸ್ತ್ರಗಳು ಉಪಯೋಗಕ್ಕೆ ಬರ್ತವೆ. ಆದರೆ ಈಗಿನ ಜನ್ರೇಷನಲ್ಲಿ ಏನು ಮಾಡ್ತಾರೆ, ಶಾಸ್ತ್ರಗಳನ್ನ ಇಟ್ಕೊಂಡು ದರೋಡೆ ಮಾಡ್ತಾರೆ.
ಕರೆಕ್ಟ್.
ನಿನಗೆ ಹಂಗಾಗ್ಬಿಟ್ಟಿದೆ, ಹಿಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡ್ತದೆ, ಹಂಗಾಗ್ಬಿಡ್ತದೆ ಅಂತ. ನಾನು ನೋಡ್ದಂಗೆ ಎಲ್ಲರೂ ಹೆದರ್ಸೋಕ್ಕೆ ಇಟ್ಕೊಂಡವ್ರ ಶಾಸ್ತ್ರಗಳನ್ನು. ನಮ್ಮ ಗುರುಗಳು ಅದನ್ನು ಹೇಳ್ಕೊಟ್ಟಿಲ್ಲ. ಶಾಸ್ತ್ರಗಳನ್ನ ಇಟ್ಕೊಂಡು ಅವ್ರಿಗೆ ಧೈರ್ಯ ತುಂಬು, ಅವ್ರಿಗೆ ಆತ್ಮಸ್ಥೈರ್ಯ ನೀಡು, ಅವ್ರಿಗೆ ಆತ್ಮಬಲವನ್ನು ನೀಡು, ಹೆಚ್ಚಿಸ್ಬೇಕು, ಉತ್ಸಾಹವನ್ನು ಭರಿಸ್ಬೇಕು, ಬೆಂತಟ್ಟಬೇಕು, ಪ್ರಶಂಸೆಗೊಳಿಸ್ಬೇಕು, ಅವರು ಯಾವುದೇ ರೀತಿಲಿ ಅಭಿವೃದ್ಧಿ ಸಮೃದ್ಧಿಗೊಳ್ಬೇಕು, ಅವ್ರ ಸಮಸ್ಯೆಗಳನ್ನ ತುಳಿದು ಮೇಲತ್ತಬೇಕು. ಈ ರೀತಿ ಏನಾದರೂ ನೀನು ಮಾಡಂಗಿದ್ರೆ ಮಾತ್ರ ಶಾಸ್ತ್ರಗಳನ್ನು ಉಪಯೋಗಿಸು, ಇಲ್ಲಾಂದ್ರೆ ಉಪಯೋಗಿಸ್ಬೇಡ.
ಈಗ ಅವ್ರು ಬರೋದೇ ನಮ್ಗೆ ನಮ್ಮ ಹತ್ರ ಸೊಲ್ಯೂಷನ್ಸ್ಗೋಸ್ಕರ.
ಹೌದು,
ನಾವು ಅವ್ರನ್ನೇ ಡಿಮೋಟಿವೇಟ್ ಡಿಮೋಟಿವೇಟ್ ಮಾಡಿ ಕಳ್ಸ್ಬಿಟ್ರೆ ಹೆಂಗೆ?
ಇನ್ನೂ ಹೆದರ್ಕೊಂಬಿಡ್ತಾರೆ.
ಅದೇ.
ಮೊದಲೇ ಸತ್ತೋಗ್ಬಿಟ್ಟವನೆ, ಇನ್ನೊಂದು ಎರಡು ನಿಮಿಷ ಇರ್ತಾನೆ, ಸತ್ತೋಗ್ಬಿಡ್ತಾನೆ.
ಹೌದು,
ನಾವು ಅದ್ರಲ್ಲಿ ಸಾಯಿಸ್ಬಿಟ್ರೆ ಸತ್ತೇ ಹೋಗ್ಬಿಡ್ತಾನೆ. ಆದ್ರಿಂದ ಆ ಥರ ಎಲ್ಲ ಮಾಡೋದು ಅವಶ್ಯಕತೆ ಇಲ್ಲ.
ಎಷ್ಟೋ ಕಡೆ ಹಂಗೆ ಗುರೂಜಿ ಆಗೋದು.
ಡೆಫಿನೆಟ್ಲಿ
ಆ ಕಳ್ಶ ಇಡು, ಈ ಕಳ್ಶ ತಗೊಂಬ, ಅದ್ ತಗೊಂಬ, ಇದ್ ತಗೊಂಬ, ನಾನು ಹೇಳಿದ ಐಟಮ್ಸ್ ಎಲ್ಲ ತಗೊಂಬ, ಈ ಪೂಜೆ ಮಾಡ್ಸು, ಆಗೋಗುತ್ತೆ.
ಹೋಮ ಮಾಡಿಸಿ, ನಿಮ್ಗೆ ಅದು ಮಾಡಿಸಿ ಇದು ಮಾಡಿಸಿ ಅಂತಾರೆ. ಖಂಡಿತವಾಗ್ಲೂ ಯಾವುದೇ ಹೋಮ ಮಾಡಿ ಹೋಮ ಮಾಡಿಸೋದು ಕೆಟ್ಟದಲ್ಲ, ಬಹಳ ಒಳ್ಳೆಯದು. ಮನೇಲಿ ಒಂದು ಎನರ್ಜಿ ಬರುತ್ತೆ, ಅದ್ಭುತವಾಗಿ ಆಕ್ಸಿಜನ್ ಸಿಗುತ್ತೆ.
ಬಟ್ ಎಕ್ಸ್ಟರ್ನಲಿ ಮಾಡ್ತಾವ್ರೆ, ಇಂಟರ್ನಲಿ ಏನ್ ಮಾಡ್ತಿಲ್ವಲ್ಲ.
ಇಂಟರ್ನಲ್ಲಿ ಮಾಡ್ತಾ ಇಲ್ಲ. ಆ ಹೋಮ ಮಾಡಿಸೋದ್ರಿಂದ ಕೆಟ್ಟದ್ದೇನೂ ಆಗಲ್ಲ, ಸ್ವಲ್ಪ ದುಡ್ಡು ಲಾಸ್ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಬಟ್ ಅವ್ರ ಸಮಸ್ಯೆಗಳಿಗೆ ಈ ಹೋಮಗಳು ಪರಿಹಾರ ಅಲ್ಲ. ಆ ಹೋಮಗಳು ಹೆಂಗ್ ಕೆಲಸ ಮಾಡ್ತವೆ ಅಂದ್ರೆ, ನೋಡಿ ಹಿಂಗೆ ಜುಟ್ಟು ಹಿಡ್ಕೊಂಡು ನಾನು ಇಲ್ಲಿ ಎಳಿತಾ ಇದ್ದೀನಿ, ಇಲ್ಲಿ ಮುಲಾಮಚ್ಚಕ್ಕೆ ಕೊಡ್ತಾರೆ, ಮುಲಾಮಚ್ಚು ತಣ್ಣಗಾಗುತ್ತೆ ಅಂತ ಹಚ್ಚಿದಾಗ ತಣ್ಣಗಾಗ್ತದೆ.
ಹೌದು.
ಮತ್ತೆ ತಿರ್ಗಾ ಹಿಂಗೆ ಎಳಿತೀನಿ, ಅಯ್ಯೋ ಅಪ್ಪ ಅಂತಾರೆ, ತಿರ್ಗಾ ಮುಲಾಮ್ ಕೊಡು, ಇಲ್ಲ ಹಚ್ಚು.
ನಮ್ಮ ಗುರುಗಳೇನು ಹೇಳ್ಕೊಟ್ರು, ಲೇ ಇಲ್ಲಿ ಮೂಲ ಮಚ್ಚಬೇಡ, ಇಲ್ಲಿ ಯಾರು ಎಳಿತಾವನಲ್ಲ ಚೆನ್ನಾಗಿ ಸೌಟ್ ಕಾಯಿಸು, ಬರೆ ಕಾಯಿಸು, ಆ ಕೈಗೆ ಬಳದು ಬಿಟ್ಬಿಡ್ತಾನೆ.
ಕರೆಕ್ಟ್
ಅಂದ್ರೆ ಸಮಸ್ಯೆಗೆ ಎಲ್ಲಿ ಮೂಲ ಇದೆ ಅಲ್ಲಿ ಹುಡುಕಿ ಅದಕ್ಕೆ ಬರೆ ಹಾಕಬೇಕೆ ಹೊರತು ಇಲ್ಲಿ ಮೂಲ ಮುಚ್ಚೋದ್ರಿಂದ ಏನು ಪ್ರಯೋಜನ ಇಲ್ಲ.
ಕರೆಕ್ಟ್. ಅದೇ ಒನ್ ಇಷ್ಟು ಟೆನ್ ಥಿಂಕ್ ಮಾಡ್ಬೇಕು ಅವಾಗ.
ಮ್ಯಾಕ್ಸಿಮಮ್ ಥಿಂಕ್ ಮಾಡಿ ಇನ್ ಡೆಪ್ತಲ್ಲಿ ಇಳೀರಿ, ಬರೀ ಮೇಲ್ಮೇಲೆ ಮಾತಾಡ್ಬಿಟ್ಟು ಪರಿಹಾರ ಕೊಟ್ಟರೆ ಆಗೋದಿಲ್ಲ.
ನಾನು ನನ್ನ ಜಾತಕನ್ ಬೇರೆಯವ್ರ ಹತ್ರ ಹೋಗಿ ನೋಡ್ಸಿದೀನಿ, ನಿನ್ಗೆ ರಾಹು ಕೇತು ನೀಚ ಇದ್ದಾನೆ, ನಿನ್ ವಿದ್ಯೆ ನೈವೇದ್ಯ ಅನ್ಬಿಟ್ರು. ನಾನು ಅವತ್ತೇ ಡಿಮೋಟಿವೇಟ್ ಆಗಿ ಎರಡು ವರ್ಷ ಓದ್ಲಿಲ್ಲ ನಾನು, ಮನೇಲಿ ಕೂತಿದ್ದೆ ಎರಡು ವರ್ಷ.
<laughs> ಹ್ಮ್
ಆಮೇಲೆ ನಾನು ಓದಕ್ ಸ್ಟಾರ್ಟ್ ಮಾಡಿದ್ದು.
ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ರಾಹು ದಶೆ, ಕುಜ ದಶೆ, ಶನಿ ದಶೆ ಅಂತ.
ನೋಡ್ದೆ ನೋಡ್ದೆ.
ಅಯ್ಯೋ ಸುಮಾರು ಜನ ಅದನ್ನ ಎಷ್ಟು ಜನ ಕಾಲ್ ಮಾಡ್ಬಿಟ್ರು ಅಂತಂದ್ರೆ ಬಹಳ ಅದ್ಭುತವಾಗೋಯ್ತು. ಒಬ್ಬ ಜ್ಯೋತಿಷ್ಯನೇ ಕಾಲ್ ಮಾಡ್ಬಿಟ್ಟಿದ್ದ,
<laughs>
ಗುರುಜಿ ನಾನು ಇದನ್ನ ಈ ಆ್ಯಪ್ಗಳು ಬರ್ತಾವೆ ಅದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಎಲ್ರಿಗೂ ಹೇಳ್ತಾ ಇದ್ದೆ, ಬಟ್ ನಿಮ್ಮ ಮಾತು ಕೇಳಿದ್ಮೇಲೆ ಆ್ಯಪ್ನ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ. ಒಳ್ಳೆ ಕೆಲಸ ಮಾಡ್ದಪ್ಪ, ಖಂಡಿತವಾಗ್ಲೂ ಬಾ, ದಯಮಾಡಿ ಎದುರಿಸ್ಬೇಡ. ಅಂದರೆ ನಾನು ಜ್ಯೋತಿಷ್ಯ ಸುಳ್ಳು ಅಂತ ಹೇಳ್ತಾ ಇಲ್ಲ, ಸಂಖ್ಯಾಶಾಸ್ತ್ರ ವಾಸ್ತುಶಾಸ್ತ್ರ ಸುಳ್ಳು ಅಂತ ಹೇಳ್ತಾ, ಹೇಳೋರು ಮತ್ತು ಹೇಳೋ ರೀತಿ ನೀತಿ ಇದೆಯಲ್ಲ, ಇದು ನನಗೆ ಅಕ್ಸೆಪ್ಟಬಲ್ ಆಗಲ್ಲ. ಇದನ್ನು ಇನ್ನೊಬ್ಬನಿಗೆ ಪ್ರೇರಣೆ ಆಗಬೇಕು, ಅದು ಮಾದರಿ ಆಗಬೇಕು, ಅದು ಅವರನ್ನು ಉತ್ಸಾಹಿಯನ್ನಾಗಿ ಮಾಡಬೇಕು. ಅವ್ರನ್ನ ಯಾವುದೇ ರೀತಿ ಆತ್ಮಸ್ಥೈರ್ಯ ಆತ್ಮಬಲವನ್ನು ನೀಡಂಗಿದ್ರೆ ಅಕ್ಸೆಪ್ಟಬಲ್. ಯಾವ ಶಾಸ್ತ್ರಗಳನ್ನು ಬೇಕಾದ್ರೂ ಅಳವಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಹೌದು.
ಬಟ್ ಅದನ್ನು ನಿಮ್ಮನ್ನು ಎದುರಿಸ್ತಾ ಇದೆ, ಬೆದರಿಸ್ತಾ ಇದೆ, ಮನೆಯಿಂದ ಈಚೆ ಹೋಗಕ್ಕೆ ಬಿಡ್ತಾ ಇಲ್ಲ, ಮನಸ್ಸನ್ನು ಕುಬ್ಜಗೊಳಿಸ್ತಾ ಇದೆ, ನಿಮ್ಮನ್ನು ಇಂಟರ್ವರ್ಡ್ ಮಾಡ್ತಾ ಇದೆ ಅಂದರೆ ನೀವೇನು ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಆಗ್ತಾ ಇಲ್ಲ. ಈ ರೀತಿ ಮಾಡಂಗಿದ್ರೆ ಯಾಕೆ ಉಪಯೋಗಿಸ್ಬೇಕು ಶಾಸ್ತ್ರಗಳನ್ನು? ಬೇಕಾಗಿಲ್ಲ. ಎಷ್ಟೋ ಜನ ಪ್ರಪಂಚದಾದ್ಯಂತ ಎಲ್ಲರೂ ಶಾಸ್ತ್ರಗಳಿಲ್ದರೆ ಎಂಥ ಅದ್ಭುತವಾದ ಯಶಸ್ವಿ ವ್ಯಕ್ತಿಗಳಾಗಿದ್ದಾರೆ. ಅದಕ್ಕೆ ಯಾರಿಗೆ ಬೇಕು ಯಾರಿಗೆ ಬೇಡ, ಮಾಡಬೇಕಾ ಮಾಡಬಾರ್ದ, ಇದನ್ನು ನಾವು ತಿಳ್ಕೊಂಡು ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಮಾತ್ರ ಹೇಳಿದ್ರೆ ಸಾಕು. ಎಲ್ಲರಿಗೂ ಇದು ಅವಶ್ಯಕತೆ ಇರೋದಿಲ್ಲ. ಇಲ್ಲದೇ ಇರೋರ್ಗೂ ಕೂಡ ಅವಶ್ಯಕತೆ ಇದೆ, ತಗೋ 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 ಅಂತ ಕೊಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು ಒಂದು ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.